ನಮ್ಮ ಚಿಂತಾಮಣಿ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಯಗವಕೋಟೆ ಸರ್ಕಾರಿ ಪ್ರೌಢಶಾಲಾ ಆವರಣದಲ್ಲಿ ವಿಜೃಂಭಣೆಯಾಗಿ ನಡೆದ ಮೂರನೇ ವಾರ್ಷಿಕೋತ್ಸವ. ಯಗವಕೋಟೆ ಗ್ರಾಮ ಪಂಚಾಯತಿ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ, ಸರ್ಕಾರಿ ಪ್ರೌಢಶಾಲೆ ಹಾಗೂ ಹಳೆ ವಿದ್ಯಾರ್ಥಿಗಳ ಸಂಯುಕ್ತ ಆಶ್ರಯದಲ್ಲಿ ಅತ್ಯಂತ ಅದ್ಧೂರಿಯಾಗಿ ವಿಜೃಂಭಣೆಯಾಗಿ ಮೂರನೇ ವಾರ್ಷಿಕೋತ್ಸವ ನಡೆಯಿತು. ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆಯನ್ನು ಚಿಂತಾಮಣಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಶ್ರೀಮತಿ ಉಮಾದೇವಿ ಮತ್ತು ಇತರೆ ಗಣ್ಯ ವ್ಯಕ್ತಿಗಳು ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಬಿಇಒರವರು, ಜಿಎಂಎಚ್ಪಿಎಸ್ ಶಾಲೆ ಮತ್ತು ಪ್ರೌಢಶಾಲೆ ಒಂದೇ ಕಾಂಪೌಂಡ್ನಲ್ಲಿದ್ದು, ಎರಡೂ ಶಾಲೆಗಳ ಸಿಬ್ಬಂದಿ ವರ್ಗ ಅನ್ಯೋನ್ಯವಾಗಿ ಶೈಕ್ಷಣಿಕವಾಗಿ ವಿದ್ಯಾರ್ಥಿಗಳ ಶಿಕ್ಷಣಕ್ಕೆ ಒತ್ತು ನೀಡುತ್ತಿರುವುದು ಪ್ರಶಂಸನೀಯ. ಈ ಭಾಗದ ಬಹುದಿನಗಳ ಬೇಡಿಕೆ ಕೆಪಿಎಸ್ ಶಾಲೆಯಾಗಬೇಕೆಂಬ ಬಯಕೆ ಇದ್ದು, ಈಗಾಗಲೇ ಉನ್ನತ ಶಿಕ್ಷಣ ಸಚಿವರಾದ ಡಾಕ್ಟರ್ MC Sudhakar ಅವರ ಮುಖಾಂತರ ಪ್ರಸ್ತಾವನೆ ನೀಡಿದ್ದು, ಇಲಾಖೆಯ ಸೂಚನೆಯಂತೆ ಪ್ರೌಢಶಾಲಾ ವಿಭಾಗದಲ್ಲಿ ಕನಿಷ್ಠ 300 ವಿದ್ಯಾರ್ಥಿಗಳು ದಾಖಲು ಆಗಬೇಕೆಂಬ ನಿಯಮವಿದೆ. ಪ್ರಸಕ್ತ ವರ್ಷದಲ್ಲಿ ಹೆಚ್ಚು ದಾಖಲು ಮಾಡುವ ಮೂಲಕ ಕನಸು ನನಸಾಗುತ್ತದೆ ಎಂದು ತಿಳಿಸಿದರು. ಅಕ್ಷರ ದಾಸೋಹದ ಸಹಾಯಕ ನಿರ್ದೇಶಕರು ಹಾಗೂ ಕ್ಷೇತ್ರ ಸಂಪನ್ಮೂಲ ಸಂಯೋಜಕರಾದ ಸುರೇಶ್ ರವರು ಮಾತನಾಡಿ, ಸರ್ಕಾರಿ ಶಾಲೆಗಳಲ್ಲಿ ಖಾಸಗಿ ಶಾಲೆಗಳಿಗಿಂತ ಉತ್ತಮ ಶಿಕ್ಷಣ ಸೌಲಭ್ಯ ಸರ್ಕಾರ ನೀಡುತ್ತಿದ್ದು, ಇದರ ಸದ್ಬಳಕೆ ಮಾಡಿಕೊಂಡು ಸರ್ಕಾರಿ ಸಂಸ್ಥೆಗಳನ್ನು ಬೆಳೆಸಬೇಕೆಂದು ತಿಳಿಸಿದರು. ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದ ಆರ್ ಅಶೋಕ್ ಕುಮಾರ್ ಅವರು ಮಾತನಾಡಿ, ಮುಂದೆ ಗುರಿ ಇರಬೇಕು, ಹಿಂದೆ ಗುರು ಇರಬೇಕು, ಇವು ಎರಡೂ ಇದ್ದರೆ ಮಾತ್ರ ಗುರಿ ಮುಟ್ಟಲಿಕ್ಕೆ ಸಾಧ್ಯ ಎಂದರು. ವಿಜೇತ ಕಾಲೇಜು ಉಪನ್ಯಾಸಕ ಮುನ್ರೆಡ್ಡಿರವರು ಮಾತನಾಡಿ, ಈ ಶಾಲೆಯಲ್ಲಿ ವ್ಯಾಸಂಗ ಮಾಡಿ ನಮ್ಮ ಕಾಲೇಜಿಗೆ ಬಂದು ಉತ್ತಮ ಅಂಕಗಳನ್ನು ಪಡೆದಿದ್ದಾರೆ. ಪಠ್ಯದ ಜೊತೆಗೆ ಪಠ್ಯೇತರ ಚಟುವಟಿಕೆಗಳಲ್ಲೂ ಭಾಗವಹಿಸಬೇಕೆಂದು ತಿಳಿಸಿದರು. ಇದೇ ಶಾಲೆಯಲ್ಲಿ ಮುಖ್ಯ ಶಿಕ್ಷಕರಾಗಿ ವಯೋನಿವೃತ್ತಿ ಹೊಂದಿರುವ RVR ಅವರು ಕಾರ್ಯಕ್ರಮದ ಬಗ್ಗೆ ಪ್ರಶಂಸೆಯನ್ನು ವ್ಯಕ್ತಪಡಿಸಿದರು. ಶಾಲಾ ವರದಿಯನ್ನು ಪ್ರೌಢಶಾಲೆಯ ಶಿಕ್ಷಕ ಶಿವಣ್ಣ ಈರವರು ತಿಳಿಸಿಕೊಟ್ಟರು. ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಬಜ್ಜಮ್ಮ, SDMC ಅಧ್ಯಕ್ಷರಾದ ಹೇಮಾವತಿ ಮತ್ತು ಉಪಾಧ್ಯಕ್ಷ ಮಂಜುನಾಥ್, GMHP ಶಾಲೆಯ SDMC ಅಧ್ಯಕ್ಷರಾದ ವೆಂಕಟೇಶ್, ಗ್ರಾಮ ಪಂಚಾಯಿತಿ ಹಾಲಿ ಚುನಾಯಿತ ಪ್ರತಿನಿಧಿಗಳು, ಮಾಜಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು, VSSN ಮಾಜಿ ಅಧ್ಯಕ್ಷರು, ಶಾಲೆಗೆ ಜೆರಾಕ್ಸ್ ಮಿಷನ್ ಮತ್ತು ಕ್ಯಾಲೆಂಡರ್ ನೀಡಿದ ದಾನಿಗಳು, BEO ಕಚೇರಿಯ ECOಗಳು, BRC ಕಚೇರಿಯ ಎಲ್ಲ BRPಗಳು ಮತ್ತು ಯಗವಕೋಟೆ CRP ಸುತ್ತಮುತ್ತಲಿನ ಶಾಲೆಗಳ ಮುಖ್ಯೋಪಾಧ್ಯಾಯರು, ಸ್ಥಳೀಯ ಶಾಲೆಗಳ ಶಿಕ್ಷಕರು, ಪೋಷಕರ ಬಂಧುಗಳು ಹಾಜರಿದ್ದರು.
ಕಾರ್ಯಕ್ರಮದಲ್ಲಿ ಸರ್ಕಾರಿ ಪ್ರೌಢಶಾಲೆಯ ಪ್ರಭಾರ ಮುಖ್ಯ ಶಿಕ್ಷಕ ಶ್ರೀನಿವಾಸಪ್ಪ ಎಂಎಸ್ ರವರು ತಮ್ಮದೇ ಆದ ಶೈಲಿಯಲ್ಲಿ ಸ್ವಾಗತಿಸಿ ಕಾರ್ಯಕ್ರಮದ ಜವಾಬ್ದಾರಿ ಹೊತ್ತು ಒಂದು ಕ್ಷಣ ಒಂದು ಕಡೆ ಕೂರದೆ ಕಾರ್ಯಕ್ರಮ ಮುಗಿಯುವವರೆಗೂ ಜವಾಬ್ದಾರಿಯನ್ನು ನಿರ್ವಹಿಸುತ್ತಿರುವ ದೃಶ್ಯ ಕಂಡುಬಂತು. ಕಾರ್ಯಕ್ರಮದ ನಿರೂಪಣೆಯನ್ನು ಶಾಲಾ ಮಕ್ಕಳಾದ ಪಾವನಿ ಮತ್ತು ಸುಜಿತಾರವರು ಕನ್ನಡ ಮತ್ತು ಆಂಗ್ಲ ಭಾಷೆಯಲ್ಲಿ ಅಚ್ಚುಕಟ್ಟಾಗಿ ನಿರೂಪಿಸಿದರು. ವಂದನಾರ್ಪಣೆಯನ್ನು ಜಿಎಂಎಚ್ಪಿಎಸ್ ಶಾಲೆಯ ಮುಖ್ಯ ಶಿಕ್ಷಕ ಶ್ರೀರಾಮ್ ರೆಡ್ಡಿರವರು ಎಲ್ಲರಿಗೂ ವಂದಿಸಿ ಕಾರ್ಯಕ್ರಮಕ್ಕೆ ತೆರೆ ಎಳೆದರು. ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ವೀಕ್ಷಿಸಲು ಪೋಷಕರು, ಸಾರ್ವಜನಿಕರು ಆಗಮಿಸಿದ್ದರು. ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಜಿಎಂಎಚ್ಪಿಎಸ್ ಮತ್ತು ಪ್ರೌಢಶಾಲೆಯ ಮಕ್ಕಳು ಉತ್ತಮ ಪ್ರದರ್ಶನ ನೀಡಿ ಶಭಾಷ್ ಎನಿಸಿಕೊಂಡರು. ವಿದ್ಯಾರ್ಥಿಗಳಿಗೆ ನೃತ್ಯವನ್ನು ತರಬೇತಿ ನೀಡಿದ ಯನಮಲಪಾಡಿ ಗ್ರಾಮದ ನೃತ್ಯ ನಿರ್ದೇಶಕರಾದ ಕೊಂಡಾ ಶಂಕರ್ ಮತ್ತು ಅಬ್ಬಾಸ್ ರವರು ಮಕ್ಕಳ ಜೊತೆ ಸ್ಟೆಪ್ ಹಾಕಿ ಎಲ್ಲರನ್ನೂ ರಂಜಿಸಿದರು. ಸಾಂಸ್ಕೃತಿಕ ಕಾರ್ಯಕ್ರಮದ ನಿರೂಪಣೆಯನ್ನು ಅತಿಥಿ ಶಿಕ್ಷಕರಾದ ನವೀನ್ ಮತ್ತು ಅಕ್ಷತಾ ನಡೆಸಿಕೊಟ್ಟರು. ಕಾರ್ಯಕ್ರಮ ಯಶಸ್ವಿಗೆ ಕಾರಣೀಭೂತರಾದ ಎಲ್ಲರಿಗೂ ತನು ಮನ ಧನ ಅರ್ಪಿಸಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸಿದ ಎಲ್ಲರಿಗೂ ಶಾಲೆಯ ಮುಖ್ಯ ಶಿಕ್ಷಕ ಶ್ರೀನಿವಾಸಪ್ಪ ಎಂಎಸ್ ರವರು ಧನ್ಯವಾದಗಳು ತಿಳಿಸಿದರು.
ಸೂಜು ಮಲ್ಲಿಗೆ ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ, ಸೋಜುಗಾದ ಸೂಜು ಮಲ್ಲಿಗೆ ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ.
ವಿದ್ಯಾರ್ಥಿನಿಯರಿಗೆ ಎಲ್ಲರಿಗೂ ನನ್ನ ನಮನಗಳನ್ನು ಅರ್ಪಿಸುತ್ತಾ ಈ ಸ್ವಾಗತ ಕಾರ್ಯಕ್ರಮವನ್ನು ಪ್ರಾರಂಭಿಸ್ತಾ ಇದ್ದೀವಿ. ಆತ್ಮೀಯರೇ, ಸ್ವಾಗತ ಭಾಷಣ ಮಾಡೋದಕ್ಕಿಂತ ಮುಂಚೆ ಒಂದು ಎರಡು ಮಾತನ್ನು ಹೇಳಿ ಮತ್ತೆ ಸ್ವಾಗತ ಪ್ರಾರಂಭ ಮಾಡ್ತೀನಿ. ನಮ್ಮ ಯಗವಕೋಟೆ ಗ್ರಾಮದಲ್ಲಿ ನಮ್ಮ ಎರಡು ಸರ್ಕಾರಿ ಶಾಲೆಗಳಾಗಿರ್ತಕ್ಕಂಥ ಮಾದರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ಮತ್ತು ಪ್ರೌಢಶಾಲೆಯು ಇವೆರಡೂ ಕೂಡ ಸುಮಾರು 3 ವರ್ಷಗಳಿಂದ ಸಂಯುಕ್ತ ಆಶ್ರಯದಲ್ಲಿ ಒಳ್ಳೆಯ ರೀತಿಯ ಒಳ್ಳೆಯ ಉತ್ತಮವಾದಂತಹ ಕಾರ್ಯಕ್ರಮ ಮಾಡಿಕೊಳ್ತಾ ಬರ್ತಾ ಇರ್ತಕ್ಕಂಥ ಕಾರ್ಯಕ್ರಮಗಳಲ್ಲಿ ಶಾಲಾ ವಾರ್ಷಿಕೋತ್ಸವ ಕಾರ್ಯಕ್ರಮ ಕೂಡ ಒಂದಾಗಿದೆ. ಈ ಒಂದು ಕಾರ್ಯಕ್ರಮ ಮಾಡೋದಕ್ಕೆ ನಮಗೆಲ್ಲರೂ ಕೂಡ ತನು ಮನ ಧನ ಎಲ್ಲ ರೀತಿಯಲ್ಲೂ ಕೂಡ ಸಹಕಾರ ನೀಡಿ ಈ ಒಂದು ಕಾರ್ಯಕ್ರಮ ಯಶಸ್ವಿ ಕಾರಣೀಭೂತರಾಗಿದ್ದಾರೆ. ಅವರಿಗೆ ನಾನು ಮೊದಲನೇದಾಗಿ ತಲೆಬಾಗಿಸಿ ಅವರಿಗೆ ನಮನಗಳನ್ನು ಅರ್ಪಿಸುತ್ತೇನೆ. ಇವಾಗ ಬೇಡ, ಅಲ್ಲಿ ಒಳಗಡೆ ಸನ್ಮಾನ. ಸೊ ಈ ಒಂದು ಕ್ಯಾಲೆಂಡರ್ಗಳನ್ನು ತುಂಬಾ ಮನಸ್ಸಿನಿಂದ ಲೋಕಾರ್ಪಣೆ ಮಾಡಿದಂತಹ ಎಲ್ಲ ಅತಿಥಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ. Thank you sir, thank you madam. ಆ ಕಡೆ ಇದ್ರೆ ಹಾಗೆ SDMC ಸದಸ್ಯರಿದ್ದರು ಕೂಡ ದಯವಿಟ್ಟು ಬನ್ನಿ. ನಾಗರಾಜ್ ಸರ್, ಸುರೇಶ್ ಸರ್, ಕೇವಲ ಶಿಕ್ಷಕರ ಪ್ರಯತ್ನ ಸಾಲದು. ಪ್ರತಿ ಕಾರ್ಯಕ್ರಮದಲ್ಲೂ ಕೂಡ, ಪ್ರತಿ ಒಂದು ವಿಷಯದಲ್ಲೂ ಕೂಡ ನಮಗೆ ಕೈ ಜೋಡಿಸಿ ಸಹಕಾರ ನೀಡ್ತಾ ಇರೋದ್ರಿಂದ ನಾವು ಈ ಒಂದು ಶಾಲೆಯನ್ನು, ಎರಡು ಶಾಲೆಗಳನ್ನು ಇಷ್ಟು ಅಭಿವೃದ್ಧಿ ಮಾಡೋಕ್ಕೆ ಸಾಧ್ಯವಾಗ್ತದೆ. ಇದಕ್ಕೆಲ್ಲ ನಾವು ಯಾರು ನಮಗೆ ಗುರುಗಳಂದ್ರೆ RVR sir ಇದೆಲ್ಲ ನಮಗೆ ನಿಜವಾಗ್ಲೂ ಮಾರ್ಗದರ್ಶನ ನೀಡಿ ಹೋಗಿದ್ದಾರೆ. ಅದನ್ನು ಹಾಗೆ ಉಳಿಸ್ಕೊಂಡು ನಾವು ಅಭಿವೃದ್ಧಿ ಪಡಿಸ್ಕೊಂಡು ಹೋಗೋದಕ್ಕೆ ನಾವು ಚಿರಋಣಿಯಾಗಿರ್ತೀವಿ ಅಂತೇಳಿ ಅವರಿಗೆ ಮತ್ತೊಮ್ಮೆ ನಾನು ಕೃತಜ್ಞತೆಗಳನ್ನು ಸಲ್ಲಿಸ್ತೀನಿ. ಹಾಗೆ ಒಂದು ಇದು ಐಡೆಂಟಿಟಿ ಕಾರ್ಡ್ ಅನ್ನು ಬಿಡುಗಡೆ ಮಾಡಿರ್ತಕ್ಕಂಥ.
ಒಳ್ಳೆಯ ಮೂಲಭೂತ ಸೌಲಭ್ಯಗಳೊಂದಿಗೆ ಒಳ್ಳೆಯ ಶೈಕ್ಷಣಿಕ ವಾತಾವರಣ ಕೂಡ ಇರೋದ್ರಿಂದ ಈ ಭಾಗದ ಸುತ್ತಮುತ್ತಲು ಎಲ್ಲರೂ ಸಹ ಇದರ ಸದುಪಯೋಗವನ್ನ ಪಡ್ಕೋಬೇಕು. ಶಾಲೆಗಳಲ್ಲಿ ಏನೇನು ಸೌಲಭ್ಯ ಸಿಗ್ತಾ ಇದೆ ಅಂತ ಈಗ ರಿಪೋರ್ಟ್ ಅಲ್ಲೂ ಕೂಡ ನಿಮ್ಮೆಲ್ಲರ ಗಮನಕ್ಕೆ ತರಲಾಗಿದೆ. ಸೊ ಇದನ್ನು ಒಂದು ಒಳ್ಳೆಯ ಉತ್ತಮ ಮಾದರಿ ಶಾಲೆಯಾಗಿ ಮಾಡಿ ಹೆಚ್ಚಿನ ದಾಖಲಾತಿ ಆದಲ್ಲಿ ನಾವಿದನ್ನ ಮುಂದಿನ ದಿನಗಳಲ್ಲಿ ಕರ್ನಾಟಕ ಪಬ್ಲಿಕ್ ಶಾಲೆಯಾಗಿ ಕೂಡ ನಾವು ಕನ್ವರ್ಟ್ ಮಾಡೋದಕ್ಕೆ ಅಥವಾ ನಾವು ಮಾನ್ಯ ಉನ್ನತ ಶಿಕ್ಷಣ ಸಚಿವರ ಒಂದು ಪ್ರಪೋಸಲ್ ಅನ್ನ ಅವರ ಮುಖಾಂತರ ಪ್ರಪೋಸಲ್ ಅನ್ನ ಕಳಿಸೋದರ ಮುಖಾಂತರ ನಾವು KPS ಶಾಲೆಯನ್ನ ಕೂಡ ಮಾಡೋದಕ್ಕೆ ಅವಕಾಶ ಇದೆ. ಆದ್ರೆ ಅಲ್ಲಿ ನಮ್ಗೆ ಕಂಡೀಷನ್, ನಂಗೆ 2 ಡೇಸ್ ಬ್ಯಾಕ್ ಕೂಡ ಫೋನ್ ಮಾಡಿದ್ರು, ದಾಖಲಾತಿ ಕಡ್ಡಾಯವಾಗಿ 300 ಇರಬೇಕು ಅಂತ ಇದೆ. ಕನಿಷ್ಠ ದಾಖಲಾತಿ ಪ್ರೌಢಶಾಲಾ ವಿಭಾಗದಲ್ಲಿ 300 ಮಕ್ಳು ಇರಬೇಕು ಅಂತ ಕಂಡೀಷನ್ ಹೇಳಿದ್ರಿಂದ ನಮ್ಗೆ KPS ಇಂದ ಸ್ವಲ್ಪ ವಂಚಿತರಾಗ್ತಾ ಇದೀವಿ. ಸೊ ಇನ್ನೊಂದಷ್ಟು ಸ್ಟ್ರೆಂತ್ ಮಾಡ್ಕೊಂಡ್ರೆ ಪ್ರೌಢಶಾಲಾ ವಿಭಾಗದಲ್ಲಿ 300 ಸ್ಟ್ರೆಂತ್ ಕನಿಷ್ಠ ನಾವು ದಾಖಲಾತಿಯನ್ನ ಕಾಪಾಡ್ಕೊಂಡಲ್ಲಿ ಮುಂದಿನ ದಿನಗಳಲ್ಲಿ ನಾವು ಇದನ್ನ ಒಂದು KPS ಶಾಲೆಯಾಗಿ ನೋಡೋದಕ್ಕೂ ಕೂಡ ಬಹಳಷ್ಟು ಅವಕಾಶಗಳಿದೆ. ಯಾಕೆ
ಇಲ್ಲಿ ಎಲ್ಲ ರೀತಿಯ ಒಂದು ಏನು ಹಳೆ ವಿದ್ಯಾರ್ಥಿಗಳಾಗಿರ್ಬೋದು ಮತ್ತು ಈ ಭಾಗದ SDMC ಮತ್ತು ಪೋಷಕರು, ಸೊ ತಾವೆಲ್ಲ ಈಗ ತಾವೆಲ್ಲ ನೋಡ್ತಾ ಇದ್ದೀರಿ, ಈ ಒಂದು ವಿಜೃಂಭಣೆಯನ್ನು ನೋಡ್ತಾ ಇದ್ದೀರಿ. ನಮ್ಮ ಒಂದು ಇಲಾಖೆಯ ಒಂದು ರಿಕ್ವೆಸ್ಟ್ ಒಂದು ಏನು ಅಂತಂದ್ರೆ, ಸೊ ಯಾವುದೇ ಖಾಸಗಿ ಶಾಲೆಗೆ ಕಡಿಮೆ ಇಲ್ಲದಂತ ನಮ್ಮ ಸರ್ಕಾರಿ ಶಾಲೆಗಳಿಗೆ ದಯವಿಟ್ಟು ಸೊ ಮಕ್ಕಳನ್ನ ದಾಖಲು ಮಾಡಬೇಕು. ನಮ್ಮ ಇಲಾಖೆಯ ಏನು ಈ ಒಂದು ಸಂಸ್ಥೆಗಳು, ಸರ್ಕಾರಿ ಸಂಸ್ಥೆಗಳನ್ನು ನಾವೇ ಬೆಳೆಸಬೇಕಾಗಿದೆ. ಸೊ ನಾವು ಖಾಸಗಿ ಶಾಲೆಗೆ ನಮ್ಮ ಸರ್ಕಾರಿ ಶಾಲೆಗಳಿಗೆ ಹೋಲಿಕೆ ಮಾಡಿದಾಗ ಅಲ್ಲಿ ಹೆಚ್ಚಿನ ಒಂದು ವಿಶೇಷತೆ ಏನಿಲ್ಲ. ಕೇವಲ ಒಂದು ಇಂಗ್ಲಿಷ್ ಮಾಧ್ಯಮದಲ್ಲಿ ಶಿಕ್ಷಣ ಕೊಡೋದು ಬಿಟ್ರೆ ಸೊ ಎಲ್ಲ ಆಯಾಮದಲ್ಲಿನೂ ನಮ್ಮ ಸರ್ಕಾರಿ ಶಾಲೆಗಳು ಹಿಂದೆ ಬಿದ್ದಿಲ್ಲ. ಅದಕ್ಕೆ ಒಂದು ಉತ್ತಮ ನಿದರ್ಶನ ಅಂತಂದ್ರೆ ನಮ್ಮ ಯಗವಕೋಟೆ ಪ್ರೌಢಶಾಲೆ ಮತ್ತು ಪ್ರಾಥಮಿಕ ಶಾಲೆ.
ಏನಾದರೂ ಇಲ್ಲಿ ಮಾಡಬೇಕು, ಈ ಶಾಲೆ ನಾವು ಓದಿರತಕ್ಕಂಥ ಶಾಲೆ ಅಂತ ಹೇಳ್ಬಿಟ್ಟು RVR sir ಅವರು ಒಂದು ಬುನಾದಿಯನ್ನು ಹಾಕೊಟ್ಟ ಮೇಲೆ ಅವರ ಫೌಂಡೇಶನ್ ಮೇಲೆ ಎಲ್ಲರೂ ಕೂಡ, ಯಾಕಂದ್ರೆ ಹಿಂದೆ ಬಂದಿರತಕ್ಕಂಥವ್ರು ಒಳ್ಳೆ ದಾರಿಯಲ್ಲಿ ನಡೆದ್ರೆ ಅವ್ರ ಮುಂದೆ ಬರ್ತಕ್ಕಂಥವ್ರು ಕೂಡ ಅದೇ ದಾರಿಯಲ್ಲಿ ಮುಂದುವರಿಸ್ಕೊಂಡು ಹೋಗ್ತಾರೆ. ಆದ್ರಿಂದ ಅವರ ನೆನಪು, ಅವರ ಹೆಜ್ಜೆಗಳು ಹಂಗೆ ಇರಬೇಕು ಅಂತ ಹೇಳ್ಬಿಟ್ಟು ಎಲ್ಲರೂ ಈಗ ಬರ್ತಕ್ಕಂಥ ಎಲ್ಲಾ ಶಿಕ್ಷಕರು ಕೂಡ ಅದೇ ರೀತಿಯಲ್ಲಿ ಮುಂದುವರಿತಾ ಇದ್ದಾರೆ. ಯಾಕಂದ್ರೆ ನಾವು ಅವ್ರು ಮಾಡಿರ್ತಕ್ಕಂಥ ಕೆಲಸವನ್ನು ನಾವ್ಯಾಕೆ ಕಡಿಮೆ ಮಾಡ್ಬೇಕಂತಕ್ಕಂಥದ್ದು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಇಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ದಾನಿಗಳನ್ನ ಅಪ್ರೋಚ್ ಮಾಡ್ತಾ ಒಳ್ಳೆ ಒಳ್ಳೆ ರೀತಿಯ ಕಾರ್ಯಕ್ರಮಗಳನ್ನ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಇದಕ್ಕೆ ಈ ರೀತಿಯಾದಂತಹ ಕಾರ್ಯಕ್ರಮಗಳು ಇನ್ನೂ ಮುಂದುವರಿಸಲಿ ಮತ್ತು ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳು ಅವರಲ್ಲಿರ್ತಕ್ಕಂಥ ಪ್ರತಿಭೆ ಹೊರಬರಲಿ. ಯಾಕಂದ್ರೆ ಶಿಕ್ಷಣ ಒಂದೇ ಮುಖ್ಯ ಅಲ್ಲ, ಮಕ್ಕಳಿಗೆ ಸಾಂಸ್ಕೃತಿಕ ಜ್ಞಾನ ಬೇಕು, ಕಲೆ ಬೇಕು, ಕ್ರೀಡೆ ಬೇಕು. ಈ ಎಲ್ಲಾ ರೀತಿಯಾದಂಥ ಪ್ರೋತ್ಸಾಹ ಬೇಕಾಗಿದ್ರೆ ನಾವೇನ್ ಮಾಡ್ಬೇಕಂದ್ರೆ ಇಂತಹ ಕಾರ್ಯಕ್ರಮಗಳನ್ನ ಹಮ್ಮಿಕೋಬೇಕಾಗುತ್ತೆ. ಇಂತಹ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಾಗ ಮಕ್ಕಳಲ್ಲಿರ್ತಕ್ಕಂಥ ಪ್ರತಿಭೆ ಎಲ್ಲಾ ಜನರಿಗೂ ಗೊತ್ತಾಗುತ್ತೆ. ಯಾಕಂದ್ರೆ ಶಿಕ್ಷಣ ಅಂದ್ರೆ ಒಂದೇ ಅಲ್ಲ, ಶಿಕ್ಷಣ ಅಂದ್ರೆ ಓದುವುದು, ಮಾರ್ಕ್ಸ್ ತಗೊಳ್ಳೋದು, ಮಾರ್ಕ್ಸ್ ಕಾರ್ಡ್ ತಗೊಳ್ಳೋದು ಒಂದೇ ಅಲ್ಲ ಇಂಪಾರ್ಟೆಂಟು. ಇಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಭಾಗಿಸ್ಬೇಕು. ಏನು.
ಅನ್ನೋದಕ್ಕೆ ಒಂದು ನಿದರ್ಶನ ಯಗವಕೋಟೆ ಶಾಲೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೇನೆ. ವಿಶೇಷವಾಗಿ ಇವತ್ತು ಒಂದು ಕ್ಯಾಂಪಸ್ ಅಲ್ಲಿ ಎರಡೂ ಶಾಲೆಗಳು ಒಗ್ಗಟ್ಟಾಗಿ ಈ ಒಂದು ಕಾರ್ಯಕ್ರಮ ಮಾಡ್ತಾರೆ. ನಿಜವಾಗ್ಲೂ ಎರಡು ಶಾಲೆಯ ಮುಖ್ಯ ಶಿಕ್ಷಕರಿಗೂ ಮತ್ತು ಸಿಬ್ಬಂದಿಯವರಿಗೆ ನಮ್ಮ ಸರ್ಕಾರಿ ನೌಕರ ಸಂಘದ ಪರವಾಗಿ ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ.
ವಿದ್ಯಾರ್ಥಿಗಳೇ, ಒಂದು ಗಾದೆ ಮಾತಿದೆ, ಮುಂದೆ ಗುರಿ ಇರಬೇಕು, ಹಿಂದೆ ಗುರು ಇರಬೇಕು. ಗುರು ಇಲ್ಲದೆ ಗುರು ಇದ್ರೂ ಆಗೋದಿಲ್ಲ, ಗುರಿ ಇಲ್ಲದೆ ಗುರಿ ಇದ್ರೂ ಆಗೋದಿಲ್ಲ. ಎರಡೂ ಇದ್ದಾಗಲೇ ನಾವು ಗುರಿ ಮುಟ್ಲಿಕ್ಕೆ ಸಾಧ್ಯ ಆಗ್ತದೆ. ಇವತ್ತು ಇಲ್ಲಿ ನಾನು ಒಂದು ವಿಶೇಷವಾಗಿ ಏನಂದ್ರೆ, ಮಕ್ಕಳು ಎಷ್ಟಿದ್ದಾರೆ ಅಷ್ಟು ಜನ ಪೋಷಕರು ಬಂದಿದ್ದಾರೆ. ಅಂದ್ರೆ ವಿದ್ಯಾರ್ಥಿಗಳು ಇವತ್ತು ತಮ್ಮ ವಿದ್ಯಾರ್ಥಿಗಳ ಮುಂದಿನ ಭವಿಷ್ಯ ಚೆನ್ನಾಗಿರ್ಬೇಕು, ಶಾಲೆಯ ಬಗ್ಗೆ ನಮ್ಮ ಸಮುದಾಯ ಸಹ ತೊಡಗಿಸ್ಕೊತಕ್ಕಂಥ ಒಂದು ಸಂದರ್ಭದಲ್ಲಿ ಮಕ್ಕಳ ಬಗ್ಗೆ ಆಸಕ್ತಿ ವಹಿಸಿ ಇವತ್ತು ಎಷ್ಟೋ ತಾಯಂದಿರು ಈ ಒಂದು ಶಾಲಾ ವಾರ್ಷಿಕೋತ್ಸವ ಕಾರ್ಯಕ್ರಮಕ್ಕೆ ಬಂದಿದ್ದೀರಾ. ನೀವು ಈ ಶಾಲೆಯ ಮೇಲೆ ಎಷ್ಟು ಅಭಿಮಾನ ಇಟ್ಟಿದ್ದೀರಾ, ನಿಜವಾಗ್ಲೂ ನನಗೆ ಸಂತೋಷ ಆಗ್ತಾ ಇದೆ. ಈ ಶಾಲೆಯಲ್ಲಿ ನಾವು 7ನೇ ಕ್ಲಾಸಲ್ಲಿದ್ದಾಗ ಈ ತೆಂಗಿನ ಮರಗಳೆಲ್ಲ, ಈಗ ಶ್ರೀನಿವಾಸು, ದೇವರಾಜ್ ಅವರು, ಇವರು ಇವರೆಲ್ಲ, ರೆಡ್ಡಪ್ಪ ಅವರು, ಇವರೆಲ್ಲ ನಾವು ಇದೇ ಶಾಲೆಯಲ್ಲಿ ಓದ್ತಾ ಇದ್ದ ಸಂದರ್ಭದಲ್ಲಿ ಈ ತೆಂಗಿನ ಮರಗಳೆಲ್ಲ ನಾಟಿದ್ ನಾವು. ಅಂದಿನಿಂದ RVR sir ಬಂದ ಮೇಲೆ ಈ ಶಾಲೆಯ ಒಂದು ಭೌತಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಅಭಿವೃದ್ಧಿ ಆಗ್ಬೇಕಾದ್ರೆ ಈ ಶಾಲೆಯ ಸಿಬ್ಬಂದಿ ಮತ್ತು ಗ್ರಾಮದ ಹಿರಿಯರನ್ನೆಲ್ಲ ಸೇರಿಸಿಕೊಂಡು ನಮ್ಮೆಲ್ಲರ ಸಹಕಾರ ತಗೊಂಡು ಈ ಶಾಲೆ ಇಷ್ಟು ಅಭಿವೃದ್ಧಿ ಆಗ್ಲಿಕ್ಕೆ ಅವರ ಒಂದು ಶ್ರಮ ಈ ಸಂದರ್ಭದಲ್ಲಿ ನಾವು RVR sir ಅವರನ್ನು ನೆನೆಸ್ಕೊಂತ, ಈಗಿರ್ತಕ್ಕಂಥ ಸಿಬ್ಬಂದಿ ನಮ್ಮ ಶ್ರೀನಿವಾಸ್ ಸರ್ ಅವರು ಮತ್ತು ಅವರ ಮತ್ತು ಶ್ರೀರಾಮ್ ರೆಡ್ಡಿ ಅವರು ಇದೇ ರೀತಿಯಾಗಿ ಮುಂದುವರಿಸ್ಕೊಂಡು ಹೋಗ್ಲಿ. ನಾನು ಶಿಕ್ಷಕರ ಸಹ ಇದು ನಮ್ಮ ಸರ್ಕಾರಿ ನೌಕರ ಸಂಘದ ಪರವಾಗಿ ಈ ಶಾಲೆಯ ಅಭಿವೃದ್ಧಿಗೆ ಮತ್ತು ಹಳೆಯ ವಿದ್ಯಾರ್ಥಿಯಾಗಿ ಮುಂದಿನ ದಿನಗಳಲ್ಲಿ ಭೌತಿಕವಾಗಿರ್ಬೋದು, ಶೈಕ್ಷಣಿಕವಾಗಿರ್ಬೋದು ಸಂಪೂರ್ಣ ಸಹಕಾರ ನೀಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ.
ಮಾಧ್ಯಮ ಶಾಲೆಯನ್ನು ಪ್ರಾರಂಭಿಸಿದರು. ಆ ಶಾಲೆ ನಮ್ಮ ರಾಷ್ಟ್ರ ಮಟ್ಟದವರೆಗೂ ಖ್ಯಾತಿಯನ್ನು ಗಳಿಸಿತು. ಯಾಕೆಂದ್ರೆ ಕ್ರೀಡಾಕೂಟಗಳ ಖೋಖೋ ಕ್ರೀಡಾಕೂಟ ಇಡೀ ನಮ್ಮ ಜಿಲ್ಲೆಗೆ, ನಮ್ಮ ರಾಜ್ಯದಲ್ಲಿ ಅತ್ಯಂತ ಹೆಚ್ಚು ಪ್ರಭಾವಶಾಲಿಯಾಗಿರ್ತಕ್ಕಂಥ ತಂಡಗಳನ್ನು ತಯಾರು ಮಾಡಿ ಆ ಶಾಲೆಗಳನ್ನು ಮಧ್ಯಪ್ರದೇಶ, ಹರಿಯಾಣ ರಾಷ್ಟ್ರಮಟ್ಟದ ಕ್ರೀಡಾಕೂಟಗಳಲ್ಲಿ ಭಾಗವಹಿಸಕ್ಕೆ ಕಾರಣೀಭೂತರಾಗಿ ಇಡೀ ತನ್ನ ಜೀವನವನ್ನು ಕೇವಲ ಶಾಲೆಗಾಗಿ ಮುಡುಪಾಗಿಟ್ಟು ದುಡಿದು ಇವತ್ತು ಆ ಶಾಲೆ ಬಹಳಷ್ಟು ಹೆಸರುವಾಸಿಯಾಗಿದ್ದಂಥ ಶಾಲೆ ಇವತ್ತು ಅವ್ರ ಕೈ ಬಿಟ್ಟಿದ್ರಿಂದ ಮಕ್ಕಳ ಸಂಖ್ಯೆ ಕೂಡ ಗಣನೀಯವಾಗಿ ಕಡಿಮೆ ಆಗಿದೆ. ಆದ್ರೆ ಅಲ್ಲಿ ಒಂದು 10 ಜನ ಶಿಕ್ಷಕರಿಗೆ ಜೀವನ ಒಂದು ಕಟ್ಟಿಕೊಟ್ರು. ಅದೇ ರೀತಿ ಅದರಲ್ಲಿ ಓದಿರ್ತಕ್ಕಂಥ ಶಾಲೆಯಲ್ಲಿ ಓದಿರ್ತಕ್ಕಂಥ ಮಕ್ಕಳು ಅನೇಕ ಜನ ಡಾಕ್ಟರ್ಸ್, ಇಂಜಿನಿಯರ್ಸ್ ಇವತ್ತು ಬಹಳಷ್ಟು ಖ್ಯಾತಿಯನ್ನು ಗಳಿಸಿಕೊಳ್ಳ ಕಾರಣೀಭೂತರಾಗಿರ್ತಕ್ಕಂಥ ಶ್ರೀಯುತ RP Narayan ಅವರನ್ನು ನಾನು ಸ್ಮರಿಸದೇ ಇದ್ರೆ ನಿಜವಾಗ್ಲೂ ನನ್ನ ಕೃತಜ್ಞತೆ ಆಗಿಲ್ಲ. ಆದ್ರಿಂದ.